ಕ್ರಾಂತಿನಾಡು ಕಿತ್ತೂರಿನಲ್ಲಿ ಅರ್ಥಪೂರ್ಣವಾಗಿ ಸ್ವಾತಂತ್ರ್ಯ ಉತ್ಸವ ಆಚರಿಸಲು ನಿರ್ಧಾರ, ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಹೇಳಿಕೆ. ಹೌದು, ಕಿತ್ತೂರು ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿ ಮೊನ್ನೆ ಸ್ವಾತಂತ್ರ್ಯೋತ್ಸವದ ಪೂರ್ವಭಾವಿ ಸಭೆಯನ್ನ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅಧ್ಯಕ್ಷತೆಯಲ್ಲಿ ತಹಸೀಲ್ದಾರ್ ರವೀಂದ್ರ ಹಾದಿಮನಿ ಹಾಗೂ ತಾಲೂಕಾ ಪಂಚಾಯಿತಿ ಇಒ ಕಿರಣ್ ಘೋರ್ಪಡೆ ನೇತೃತ್ವದಲ್ಲಿ ತಾಲೂಕಾ ಮಟ್ಟದ ಎಲ್ಲ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಸಮ್ಮುಖದಲ್ಲಿ ಸಭೆಯನ್ನ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡಿ ಈ ಸ್ವಾತಂತ್ರ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಣೆಗೆ ಯಶಸ್ವಿಗೊಳಿಸುವುದಕ್ಕಾಗಿ ನಿರ್ಧಾರ ಕೈಗೊಳ್ಳಲಾಯಿತು. ಇದೇ ರಾಜ್ಯ ವಿಪತ್ತು ನಿರ್ವಹಣೆ ವತಿಯಿಂದ ಕುಲವಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಿಂಗಾಪುರದ ಕೆರೆ ದಾಟಿ ಮಕ್ಕಳು ಟ್ಯೂಬಿನಲ್ಲಿ ಸಂಚಾರ ಮಾಡುತ್ತಿರುವುದನ್ನು ಮನಗಂಡು ಜಿಲ್ಲಾಧಿಕಾರಿ ಹಾಗೂ ಶಾಸಕರ ವಿಶೇಷ ಪ್ರಯತ್ನದಿಂದ ಬೋಟನ್ನ ಹಸ್ತಾಂತರ ಮಾಡಿ ಸುದ್ದಿವಾಹಿನಿಗಳೊಂದಿಗೆ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಮಾತನಾಡಿ, ಮುಂಬರುವ ದಿನಗಳಲ್ಲಿ ಅಲ್ಲಿ ಬ್ರಿಡ್ಜ್ ನಿರ್ಮಾಣ ಮಾಡುವುದಕ್ಕೆ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಯಾಕಂದ್ರೆ ಪರ್ಮನೆಂಟ್ ಆಗಿ 2 ದಿನದಾಗ ಸೊಲ್ಯೂಷನ್ ಕೊಡಕ್ ಸಾಧ್ಯ ಇಲ್ಲ. ಈಗ ಏನ್ ತಾತ್ಕಾಲಿಕ ಏನ್ ಕೊಡ್ಬೇಕು ಅಂತ ಸೊಲ್ಯೂಷನ್ ಕೊಡುವಂತ
ಗಾಡಿ
ಮಾತಾಡಿ ಏನಾದ್ರು ಒಂದ್ ದಿವಸದಾಗ ಅರೇಂಜ್ಮೆಂಟ್ ಕೊಡ್ತೀನಿ ಸರ್ ಟುಮಾರೋ ಅಂದ್ರು.
ಬರೋದು ಬರಾಸ.
ಇವತ್ತ ಅವ್ರು ಒಂದ ತಾಸಿನಾಗ ಅವ್ರ ಅವೈಲಬಿಲಿಟಿ ಇದ್ದಿದ್ದಕ್ಕೆ ಗಾಡಿ ಮತ್ತೆ ಆಲ್ಮೋಸ್ಟ್ ನಾವು ಹೋಗಿ ಒಂದ್ 4 ತಾಸಿನಾಗ ತಿಳಿಸ್ಕೊಡುವಂತ ವ್ಯವಸ್ಥೆ ಮಾಡ್ತಾರೆ.
22 ವರ್ಷಗಳ ಸಮಸ್ಯೆ ಸರ್ ಇದು.
ಎಸ್, ನಮ್ಗ ಈ ತರನಾಗಿ ಬಹುತೇಕ ನಮ್ ಗಮನಕ್ಕೆ ಇದ್ದಿರ್ಕಿಲ್ಲ.
ಆಗಂಗಿಲ್ವಲ್ಲ?
ಹಿಡ್ಕೋತ ಬಿಡಪ್ಪ.
ಆ ಸೈಟ ನೋಡಿರಲಿಲ್ಲ.
ಸೌಂಡ್ ಬರೋದು ಒಂದು ನಿಮಿಷ.
ಇವತ್ತು ಹೋಗಿ ನೋಡಿದಾಗ ಅದ್ರ ಕಲ್ಪನೆ ಬಂತು. ಡೆಫಿನೆಟ್ ಆಗಿ ಅದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್
ಈಗ ಬಂದಿದೆ ಸರ್, ಗ್ರಾಮಸ್ಥರಿಗೆ ಏನ್ ಹೇಳಿ ಬೋಟ್ ತಂದಿದ್ದಾರೆ.
ಸರ್. ಇಲ್ಲ, ತಂದಿದ್ದಲ್ಲ ಅದು ಎಷ್ಟು ಈಗ ಟೆಂಪ್ರರಿ ಅರೇಂಜ್ಮೆಂಟ್ಸ್. ಆಕ್ಚುಲಿ ಅದು ವಾಟರ್ ಫ್ಲೋ ಜಾಸ್ತಿ ಐತಿ, ಹಿನ್ನೀರಿನ ಒತ್ತಡ ಜಾಸ್ತಿ ಬೇಕಾಗಿತ್ತು. ಬಹುತೇಕ ಸ್ವಲ್ಪ ಮಳೆ ಕಡಿಮೆ ಆದ್ರೆ ಅದು ವೆಸ್ಟ್ ವೇರ್ದಾಗಿಂದ ದಾಟಿ ಹೋಗಿ ಅವ್ರ ನಾರ್ಮಲ್ ಪೊಸಿಷನ್ ಬರ್ತದೆ. Time at least time being ಅವ್ರಿಗೆ ಆ ಕಡೆಯಿಂದ ಈ ಕಡೆ ಅಕ್ಸೆಸಿಬಿಲಿಟಿ ಸಿಗ್ಲಿ ಅನ್ನೋದಕ್ಕೋಸ್ಕರ ಇವತ್ತೊಂದು ತಾತ್ಕಾಲಿಕ ಅರೇಂಜ್ಮೆಂಟ್.
ಬ್ರಿಡ್ಜ್ ಕಮ್ ಬ್ಯಾರೇಜ್ ಆಗ್ಬೇಕಂತ ಹೇಳಿ.
ಬರ್ತಕ್ಕಂಥ
ಡೆಫಿನೆಟ್ಲಿ ಅದನ್ನ ಈಗಾಗಲೇ ಫ್ಲಡ್ದಲ್ಲಿಯೂ ಅದನ್ನ ತಗೊಳಕ್ ಹೇಳಿದ್ವಿ. ಅದ್ರ ಜೊತೆಗೆ PWD ಕೂಡ ಹಾಕಿ ಕಳಿಸ್ರಂತ ಹೇಳಿದ್ದೀನಿ. ಅದಕ್ಕೊಂದು
ಶಾಶ್ವತ ಪರಿಹಾರ.
ಏನೈತೆ ಅದು ಶಾಶ್ವತವಾದಂತ ಪರಿಹಾರ ಕೊಡಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಮಾಡ್ಸೋಂಥ ಕೆಲಸ ಮಾಡ್ತಾರೆ.
ಇದು SDRF teams ಅಲ್ಲೇ ಇರ್ತೈತೆ ಸರ್.
ಅಲ್ಲಿ ಇರ್ತದೆ. ಯಾಕಂದ್ರೆ ಮತ್ತೆ ಯಾರು ಅದನ್ನ ಆಪರೇಟ್ ಮಾಡೋರು? ಹೊಲದಾಗ ಅಡ್ಡಾಡಿದವ್ರಿಗೆ ನೀರಾಕ ನಡೆದಿಲ್ಲ. ಬಹುತೇಕ ಅಟ್ಲೀಸ್ಟ್ ವಾರ 4-5 ದಿವಸ ಇದ್ರು ಕೂಡ ಅವ್ರಿಗೆ ಏರಿಯಾ ತಪ್ಪು ಬರ್ತೈತಿ. ಅದ್ರ ಜೊತೆಗೆ ಆ ತರಬೇತಿ ಮಾಡಿದಂಗ ಮಾಡಿ ಬರ್ತಾರ.
ತರಬೇತಿ
ಅಲ್ಲಿದ್ದಂತ ಒಂದ್ 10-12 On this.
ಈ ಸಂದರ್ಭದಲ್ಲಿ Congress ಬ್ಲಾಕ್ ಅಧ್ಯಕ್ಷ ಸಂಗನಗೌಡ ಪಾಟೀಲ್, ಮುಖಂಡರಾದ ಸುನೀಲ್ ಗಿವಾರಿ, ಪಟ್ಟಣ ಪಂಚಾಯಿತಿ ಸದಸ್ಯ ಕೃಷ್ಣ ಬಾಳೆಕುಂದ್ರಿ, ಅಟ್ರಾಕತ್ ಹವಾಲ್ದಾರ್ ಮುದುಕಪ್ಪ ಮರಡಿ, ಎಂಎಫ್ ಜಕಾತಿ, ಚನ್ನಗೌಡ ಪಾಟೀಲ್ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಬಸವರಾಜು, ರಾಜ್ಯ ಉಪ ಸಂಪಾದಕ, ಭಾರತ ವೈಭವ news, Kittur.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for Bharat Vaibhav Daily Newspaper, BV News 5 Channel, and BV Fast Web News from all the talukas of Karnataka, Goa, and Maharashtra. If interested, send your resume to 9019229369.